ವೆಲ್ನೆಸ್ಗೆ ಆಗಿರೋ ಕಲರ್ಸ್ ಆ್ಯಂಡ್ ನನಗೆ ಪರ್ಸ್ನಲಿ ಐ ಗೆಟ್ ವೆರಿ ಕನೆಕ್ಟೆಡ್ ವಿತ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ನಮ್ಮ ಪ್ರೊಫೆಷನ್ ಆಗಿರಲಿ ಅಥವಾ ಓವರ್ ಆಲ್ ಇರೋ ಆಗಿರೋದು ಸೊ ಐ ಥಿಂಕ್ ನನಗೆ ಇದು ತುಂಬಾ ಇಂಟ್ರೆಸ್ಟೆಡ್ ಟಾಪಿಕ್ ಅಟ್ ದ ಸೇಮ್ ಟೈಮ್ ಇವತ್ತು ಇಲ್ಲಿ ವಿಸಿಟ್ ಮಾಡಿ ಐ ಸಾ ಲೈಕ್ ಅಂದರೆ ಇದ್ರ ಬಗ್ಗೆ ಬರೀ ಕೇಳಿದೆ ಆ್ಯಸ್ ಅ ಬ್ರ್ಯಾಂಡ್ ಬಟ್ ಹೇಗೆ ವರ್ಕಿಂಗ್ ಆಗಿರ್ಬೋದು ಆ್ಯಂಡ್ ಸೋ ಮೆನಿ ಬ್ರ್ಯಾಂಚಸ್ ಲೈಕ್ ಫಿಫ್ಟಿ ಫೈವ್ ಬ್ರಾಂಚಸ್ ಇದೆ ಓವರ್ ಆಲ್ ಇಂಡಿಯಾ ಆ್ಯಂಡ್ ನಮ್ಮ ಬೆಂಗಳೂರಲ್ಲಿ ಏಳನೇ ಶಾಖೆ ಇದು ಸೊ ಆ್ಯಂಡ್ ಇದನ್ನು ಟೂ ಪಾಯಿಂಟ್ ಓ ಅಪ್ಗ್ರೇಡ್ ಮಾಡಿ ತುಂಬ ಅಪ್ಗ್ರೇಡೆಡ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡುವಂಥದ್ದು ಆ್ಯಂಡ್ ಈಗಿನ ಕಾಲದಲ್ಲಿ ಎಲ್ಲರೂ ಚೆನ್ನಾಗಿ ಕಾಣಬೇಕು ಲುಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾಟ್ ಜಸ್ಟ್ ಫಾರ್ ಔಟ್ಸೈಡ್ ಬಟ್ ಫ್ರಮ್ ಇನ್ಸೈಡ್ ಟು ಒಂದು ವೆಲ್ನೆಸ್ ಆಗಿರ್ಬೋದು ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಆಗೋದೆ ಅಥವಾ ಬರೋದೆ ನಾವು ಹೇಗೆ ಕಾಣಿಸ್ತೀವಿ ವೆನ್ ಇಟ್ ಕಮ್ಸ್ ಟು ಕಾನ್ಫಿಡೆನ್ಸ್ ಆಗಿರಲಿ ವೆಲ್ನೆಸ್ ಆಗಿರಲಿ ಹೆಲ್ತ್ ಆಗಿರಲಿ ಸೊ ಫ್ರಮ್ ವಿದಿನ್ ಅದನ್ನು ನಾವು ಯಾವಾಗಲೂ ಅಳವಡಿಸ್ಕೊಡೋ ಅಂಥದ್ದು ಸೊ ಅದನ್ನು ಕಲರ್ಸ್ ಹೆಲ್ತ್ ಕೇರ್ ಹ್ಯಾಸ್ ಬಿನ್ ಫಾಲೋಯಿಂಗ್ ಇಟ್ ಫಾರ್ ಸೋ ಮೆನಿ ಇಯರ್ಸ್ ಇವಾಗ ಟ್ವೆಂಟಿ ಇಯರ್ಸಿಂದ ಸೊ ಐ ಆಮ್ ವೆರಿ ವೆರಿ ಗ್ಲ್ಯಾಡ್ ಕಂಗ್ರ್ಯಾಚುಲೇಷನ್ಸ್ ಸರ್ ಆಲ್ ದ ವೆರಿ ಬೆಸ್ಟ್ ಟು ಮೆನಿ ಮೋರ್ ಸ್ಟೋರ್ಸ್ ನಿಮ್ಮ ಬಿಗ್ಗೆಸ್ಟ್ ಡ್ರೀಮ್ಸ್ಗೆ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಈ ಒಂದು ಶಾಖೆಯ ಉದ್ಘಾಟನೆಗೆ ನನ್ನ ಬರಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಓಕೆ ಆ್ಯಂಡ್ ಆ್ಯಂಡ್ ಮೆಡಿಟೇಷನ್ ಜರ್ನಲಿಂಗ್ ಬ್ರೆತ್ ವರ್ಕ್ ಸ್ಪಿರಿಚ್ಯಾಲಿಟಿ ಬಗ್ಗೆ ಮಾತಾಡ್ತೀರಾ ಅಂತ ಸೊ ಆನೆ ಪರ್ಸ್ನಲ್ ನೋಟ್ ಈ ಸ್ಕಿನ್ ಕೇರ್ ಅಥವಾ ಸೆಲ್ಫ್ ಕೇರ್ ಅಥವಾ ಈ ವೆಲ್ನೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮನ್ಸಿಂದ ಹೇಗೆ ಅನಿಸುತ್ತೆ ಅದ್ರ ಬಗ್ಗೆ ನಾನಾಗಲೇ ಹೇಳ್ದಂಗೆ ವೆನ್ ಇಟ್ ಕಮ್ಸ್ ಟು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಬರೀ ನೋಡೋಕ್ಕೆ ಮಾತ್ರ ಒಂದು ಲುಕ್ ಆಗಿ ಲುಕ್ಸ್ಗೆ ಇಂಪಾರ್ಟೆನ್ಸ್ ಅಂಥದ್ದು ಅಂತ ಏನು ಹೇಳ್ತಾರೆ ಅದು ಒಳಗಡೆಯಿಂದ ಇರುವಂಥದ್ದು ಸೊ ನಾವು ಅದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ ಇಫ್ ನಾಟ್ ಆ್ಯನ್ ಆ್ಯಕ್ಟರ್ ಕೂಡ ನಾನು ತುಂಬ ನನ್ನ ಹೆಲ್ತ್ ಬಗ್ಗೆ ನಾನು ಕಾಳಜಿ ವಹಿಸುವಂಥದ್ದು ಸೊ ಮಾರ್ನಿಂಗ್ ರೂಟೀನ್ಸ್ ಇರ್ಬೋದು ಪ್ರಾಣಾಯಾಮ ಮೆಡಿಟೇಷನ್ ಸಾಕಷ್ಟು ರೀತಿಯಲ್ಲಿ ನನಗೆ ಬದಲಾವಣೆ ಕೊಟ್ಟಂಥದ್ದು ಸೊ ಅಲಾಂಗ್ ವಿತ್ ಯು ನೋ ನಮ್ಮ ನಾವು ಪರ್ಸ್ನಾಲಿಟಿನ ಹೇಗೆ ಡೆವಲಪ್ ಮಾಡ್ಕೋತೀವಿ ಅದ್ರ ಜೊತೆಗೆ ನಾವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಐ ಥಿಂಕ್ ವೆರಿ ವೆರಿ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ ಈಗಿನ ಪೊಲ್ಯೂಷನ್ ಆಗಿರಲಿ ದ ಚೇಂಜಿಂಗ್ ಎನ್ವಾಯನ್ಮೆಂಟ್ ನಾವು ನಮ್ಮ ಹೆಲ್ತ್ ಕಡೆ ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಅದ್ರ ಜೊತೆಗೆ ಫಿಸಿಕಲ್ ಹೆಲ್ತ್ ಅಲ್ಲದೆ ಮೆಂಟಲ್ ಹೆಲ್ತ್ ಕೂಡ ತುಂಬಾ ಇಂಪಾರ್ಟೆಂಟ್ ಸೊ ಐ ಥಿಂಕ್ ಬೋ ಥರ ಬ್ಯಾಲೆನ್ಸ್ ಆ್ಯಂಡ್ ಎರಡೂ ನಾವು ಮೇಂಟೈನ್ ಮಾಡಬೇಕು ಅದನ್ನು ಫಸ್ಟ್ ಐ ಐ ವಾಸ್ ನಾಟ್ ಅ ಮಾರ್ನಿಂಗ್ ಪರ್ಸನ್ ತುಂಬ ಬೇಗ ಹೆದಳುವಂಥದ್ದು ಇರಲಿಲ್ಲ ಬಟ್ ಫ್ರಮ್ ಪಾಸ್ಟ್ ಟು ತ್ರೀ ಇಯರ್ಸ್ ಐ ಥಿಂಕ್ ಮಾರ್ನಿಂಗ್ ಪರ್ಸನ್ ಆಗಿ ಚೇಂಜ್ ಆಗಿ ನಾ ಬಿನ್ ಲವಿಂಗ್ ಇಟ್ ಸೊ ಮಾರ್ನಿಂಗ್ ಬೇಗ ಎದ್ರೆ ಸಾಕಷ್ಟು ಕೆಲಸಗಳು ನಾವು ಮಾಡ್ಕೋಬೋದು ಹಾಗೆ ಲೈಕ್ ಎ ಸೆನ್ ಮೆಂಟಲ್ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ನಾವಿರೋಂಥ ಪ್ರೊಫೆಷ್ನಲ್ಲಿ ನಮಗೆ ಸಾಕಷ್ಟು ರೀತಿಯಾದ ಸ್ಟ್ರೆಸ್ ಇರುತ್ತೆ ಟ್ರಾವೆಲ್ ಇರುತ್ತೆ ಶೂಟ್ ಇರುತ್ತೆ ಸೊ ದಿಸ್ ಲಾಟ್ ವಾಟ್ ಆಫ್ ಥಿಂಗ್ಸ್ ದಟ್ ವಿ ನೀಡ್ ಟು ಡೀಲ್ ವಿತ್ ಆ್ಯಂಡ್ ಐ ಥಿಂಕ್ ಎಲ್ಲ ಪ್ರೊಫೆಷನಲ್ಲೂ ಅವ್ರದ್ದೇ ಆದಂಥ ಸ್ಟ್ರೆಸ್ ಆ್ಯಂಡ್ ಆ ಒಂದು ಕೆಲಸದ ನಿವಾರಿಸೋಂಥ ತುಂಬಾ ಸ್ಟ್ರೆಸ್ ತೊಗೊಳ್ಳೋ ಇರುತ್ತೆ ಸೊ ಐ ಥಿಂಕ್ ನನ್ನ ಪ್ರಕಾರ ಅರ್ಲಿ ಮಾರ್ನಿಂಗ್ ರುಟೀನ್ ಅಂತ ಏನಿರುತ್ತೆ ಸೊ ಐ ಯೂಶ್ಲಿ ಡೂ ಎದ್ದ ತಕ್ಷಣ ಮೆಡಿಟೇಷನ್ ಮಾಡ್ತೀನಿ ಅಟ್ಲೀಸ್ಟ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆ್ಯಂಡ್ ದೆನ್ ಫಾಲೋಡ್ ಬೈ ಪ್ರಾಣಾಯಾಮ ಆ್ಯಂಡ್ ಹೆಲ್ದಿ ಬ್ರೇಕ್ಫಸ್ಟ್ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ದೆನ್ ಐ ವರ್ಕೌಟ್ ಸೊ ಇದೆಲ್ಲದ ನಂತರ ವಾಟ್ ಎವರ್ ವರ್ಕ್ ಫಾಲೋಸ್ ಅದನ್ನು ಮಾಡ್ತೀನಿ ಆ್ಯಂಡ್ ಆಲ್ಸೋ ಎಟ್ ಟೈಮ್ಸ್ ಐ ವಿಲ್ ಬಿ ಡೂಯಿಂಗ್ ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್ ಆಲ್ಸೋ ಸೊ ನಮಗೆ ಲೈಫಲ್ಲಿ ಸಿಕ್ಕಿರೋಂಥ ಒಂದಷ್ಟು ಅಂದರೆ ಟು ಬಿ ಗ್ರೇಟ್ಫುಲ್ ಅಬೌಟ್ ಕೃತಜ್ಞತೆ ಏನೇನಕ್ಕೆ ತೋರಿಸ್ಬೇಕು ಅದ್ರ ಮನಸಲ್ಲೇ ಕೇಳ್ಕೊಳ್ಳೋ ಅಂಥದ್ದಾಗಿರಲಿ ಸಾಕಷ್ಟು ರೀತಿಯಲ್ಲಿ ಮಾಡ್ತೀವಿ ಸೊ ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್ ಒಂದು ಜರ್ನಲ್ ಬುಕ್ಕಲ್ಲಿ ಐ ಜರ್ನಲ್ ಸೊ ಎಷ್ಟು ಮಟ್ಟಿಗೆ ನಮ್ಮ ಮೆಂಟಲ್ ಹೆಲ್ತ್ನ ನಾವು ಕಾಪಾಡ್ಕೊಬೋದು ಅಷ್ಟರ ಮಟ್ಟಿಗೆ ನಾನು ಟ್ರೈ ಮಾಡ್ತಿದ್ದೀನಿ ಆ್ಯಂಡ್ ಐ ರಿಯಲಿ ಹೋಪ್ ದ್ಯಾಟ್ ಎವ್ರಿ ಬಡಿ ಆಲ್ಸೋ ಫಾಲೋಸ್ ಇಟ್ ದಿಸ್ ಇಸ್ ಇಟ್ ನೋಡಿದ್ರಿ ಅಲ್ವಾ ನಾವು ಖುಷಿಯಾಗಿರೋದಕ್ಕೆ ನನ್ನ ರೋಲ್ ನಾವು ಏನು ತಿಂತೀವಿ ಅದು ತುಂಬಾ ನಮ್ಮ ಹೆಲ್ತ್ಗಾಗಲಿ ಆ್ಯಂಡ್ ಹೌ ವಿ ಲುಕ್ ಆಲ್ಸೋ ಮ್ಯಾಟರ್ ಸೊ ಹೆಲ್ದಿ ಈಟಿಂಗ್ ಇಸ್ ವಾಟ್ ಸಮಥಿಂಗ್ ಐ ರಿಯಲಿ ಫಾಲೋ ನೋ ಶುಗರ್ ಆಗಿರ್ಬೋದು ನೋ ಜಂಕ್ ಡಯಟ್ ಸೊ ಅದು ಈಗಿನ ಕಾಲದ ಟ್ರೆಂಡ್ ಆಗಿರ್ಬೋದು ಬಟ್ ದ್ಯಾಟ್ ಈಸ್ ದ ಬೇಸಿಸ್ ಆಫ್ ವಾಟ್ ಅ ಹೆಲ್ದಿ ಲಿವಿಂಗ್ ಇಸ್ ನನ್ನ ಪ್ರಕಾರ ಸೊ ಐ ಥಿಂಕ್ ತುಂಬ ಹೆಲ್ದಿ ಡಯೆಟ್ನ ಫಾಲೋ ಮಾಡ್ತೀನಿ ಬಟ್ ಎಟ್ ಟೈಮ್ಸ್ ಆಬ್ವಿಯಸ್ಲಿ ನಮಗೂ ಏನಾದರೂ ತಿನ್ಬೇಕನ್ಸುತ್ತೆ ಸಮಟೈಮ್ಸ್ ಚೀಟ್ ಮೀಲ್ ಮಾಡ್ತೀನಿ ಬಟ್ ಒನ್ಸ್ ಇನ್ ಅ ವೈಲ್ ನಾಟ್ ಆನ್ ಅನ್ ಎವ್ರಿ ಡೇ ಬೇಸಿಸ್ ಸ್ವಲ್ಪ ಡಿಸಿಪ್ಲಿನ್ಡಾಗಿ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡುವಂಥದ್ದು ಆ್ಯಂಡ್ ಐ ಮೀನ್ ದಟ್ಸ್ ವಾಟ್ ಮ್ಯಾಟರ್ಸ್ ದ ಮೋಸ್ಟ್ ಅಂತ ನನಗನ್ಸುತ್ತೆ ಓಕೆ ಮ್ಯಾಮ್ ಕೊನೆಯದಾಗಿ ಈಗಿನ ಜನತೆ ಐ ಥಿಂಕ್ ಈಗಿನ ಜನ್ರೇಷನ್ ನಾಟ್ ಜಸ್ಟ್ ಟು ಡೇಸ್ ಜನ್ರೇಷನ್ ಎಲ್ಲರಿಗೂ ಫೋನ್ ಅಡಿಕ್ಷನ್ ಜಾಸ್ತಿ ಆಗಿದೆ ಸೊ ಐ ಥಿಂಕ್ ಫೋನ್ನ ದೂರ ಇಟ್ಟು ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿ ಹತ್ರ ಜೋರ ಜೊತೆ ಕುತ್ಕೊಂಡು ಮಾತಾಡಿ ಒಂದಷ್ಟು ಒಳ್ಳೆ ಹ್ಯಾಬಿಟ್ಸ್ ಆಗಿರ್ಬೋದು ಲೈಕ್ ಎ ಸೆಟ್ ಸಾಕಷ್ಟು ಮಾರ್ನಿಂಗ್ ರುಟೀನ್ಸ್ ಇರುತ್ತೆ ಆ್ಯಂಡ್ ಹೆಲ್ದಿ ಈಟಿಂಗ್ ಆ್ಯಂಡ್ ಯಾವುದೇ ರೀತಿಯಾದ ಸ್ಕಿಲ್ಸ್ ಆಗಿರ್ಬೋದು ಎಲ್ಲವನ್ನು ಫಾಲೋ ಮಾಡ್ತು ಫಸ್ಟ್ಲಿ ಐ ಥಿಂಕ್ ಫೋನ್ ಅವಾಯ್ಡ್ ಮಾಡಿ ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿದ್ರೆ ಸಾಕಷ್ಟು ವಿಷಯಗಳು ಸಾಲ್ವ್ ಆಗುತ್ತೆ ಲೈಫಲ್ಲಿ ಅನ್ಸುತ್ತೆ ಸೊ ಪಾಡ್ಕಾಸ್ಟ್ ಕೇಳ್ದಂಗೆ ಆಯ್ತು ಮೈಂಡ್ ವೆಲ್ನೆಸ್ ಬಗ್ಗೆ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಐ ಯಾ ನಮಗೆ ಎಲ್ಲ ಕಡೆನೂ ಕೂಡ ಸೆಲೆಬ್ರಿಟಿಗಳು ರುಟೀನ್ ಎಲ್ಲ ನೋಡಿ ನೋಡಿ ಅವ್ರ ಮನಸ್ಸಿಂದ ಹಿಂಗೆ ಅನ್ಸುತ್ತೆ ಅವರದ್ದು ಪರ್ಸನಲ್ ಲೆವೆಲಲ್ಲಿ ತಿಳ್ಕೊಳ್ಳೋದಕ್ಕೆ ಎಲ್ರಿಗೂ ಖುಷಿ ಆಗಿರುತ್ತೆ ಬಿಕಾಸ್ ನೀವು ಪೋಸ್ಟ್ ಹಾಕಿದ್ರೆ ಸಾವಿರಾರು ಜನಕ್ಕೆ ನಾನು ಇವತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ತಿನ್ಬೇಕು ಅನ್ಸುತ್ತೆ ಮೆಡಿಟೇಷನ್ ಮಾಡ್ಬೇಕಂತ ಅನ್ಸುತ್ತೆ ಯು ಇನ್ಸ್ಪೈರ್ ಸೋ ಮೆನಿ ಪೀಪಲ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಸ್ಪೀಕಿಂಗ್ ಯುಕ್ ಯು ಓವರ್ ಟು ಶಿವಾಜಿ ಕುನಾಸೋ You should be excusing me for not keeping this conversation ahead in Canada. Otherwise, to answer the question, see, the whole the funda is everybody knows uh, the ba balance of calories and then and then how you work on the muscle and then lose the fat. So the fundamentals remains the same. When the, when the fundamentals are the same, I don't believe in anything i don't believe in a surgery i don't believe in knife and also i don't believe in taking any supplements so i don't i consider taking any uh, injections or supplements versus surgery both are the same both are one and the same i mean why do you use uh, uh, some uh, it's, it's again a foreign body you understand so you take a supplement and then you put in and you take a knife and then you use it i don't think that's the right way to deal with your body as Ashoka was telling that you have to value and be grateful for what God has given you and then treating it and mistreating. I think uh, putting in surgery and any invasive procedure is considered as mistreating yourself. So I don't appreciate that fact of uh, putting anybody themselves under a knife just to lose fat or just to look slim. When in the year 2004 we started uh, understanding the prominence and the importance of Non-invasive weight management programs. So, since then we have helped more than a million clients now, and we are very happy for that. And we have changed a lot of lives, made a lot of impactful change in their lives. Yeah, results speaks. And thank you so much, And over to you, sir. Congratulations on the Bangalore launch. So, what makes this new brand so special for Colors Healthcare? One by one, even the clients what we believe the treatment everything helped us a lot yes today it is different there's a lot of competition but still we are standing at number one in south india and we are sure we'll you know we'll keep launching more and more branches and we'll bring it to 100 and very very shortly we'll be 100 branches plus very shortly Your baby.